Hi friends, hello hi hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಗಪತಿ ಭಾಗ್ಯ ಮಾತಾಡ್ತಾ ಇರೋದು. ಇವತ್ತು ಸಂಡೇ ಇದೆ ಫ್ರೆಂಡ್ಸ್. ಇವತ್ತು ಲೇಟಾಗಿ ಎದ್ದಿದ್ದೀವಿ, ಏಕೆಂದರೆ ಇವತ್ತು ಸಂಡೇ ಆಫೀಸ್ ಇರಲ್ಲ, ಏನಿರಲ್ಲ, ಎಲ್ಲ ಆರಾಮಾಗಿ ಲೇಟಾಗಿ ಇದ್ದೀವಿ. ಇವತ್ತು ಪಾರ್ಕ್ ಹೋಗಿಲ್ಲ, ಜಿಮ್ ಹೋಗಿಲ್ಲ. ನೋಡಿ ಫ್ರೆಂಡ್ಸ್, ಇವತ್ತು ಸಂಡೇ ಲೇಟಾಗಿದೆ. ನಮ್ಮ ವೈಫು ಅವಲಕ್ಕಿ ಮಾಡ್ತಾ ಇದ್ದಾರೆ. ಎಲ್ರದ್ದು ಸ್ನಾನ ಆಗಿದೆ. ಇವಾಗ ಅವಲಕ್ಕಿ ತಿಂದು ನೆಕ್ಸ್ಟ್ ರೀಲ್ಸ್ ಮಾಡ್ತೀವಿ. ದಯವಿಟ್ಟು ನೀವು ಹೀಗೆ ನೋಡ್ತಾ ಇರಿ. ಆಲ್ರೆಡಿ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ನೂ ಹೀಗೆ ಬೆಳೆಸಿ. ನಿಮ್ಮ ಪ್ರೋತ್ಸಾಹ ಬೇಕಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಇವತ್ತಿನ ಲಾಗ್ ಮಾಡ್ತಾ ಇದ್ದೀವಿ, ಸ್ಮಾಲ್ ಲಾಗ್ ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಅವಲಕ್ಕಿ ಮಾಡ್ತಾ ಇದೀವಿ ನೋಡಿ, ಲೇಟ್ ಆಗಿಬಿಟ್ಟಿದೆ ನೋಡಿ ಫ್ರೆಂಡ್ಸ್. ನಮ್ಮ ಹಳ್ಳಿ ಸ್ಟೈಲಲ್ಲಿ ಎಲ್ಲ ಅವಲಕ್ಕಿ ನೋಡಿ ಹೇಗೆ ಮಾಡ್ತಾವ್ರೆ. ಇದು ಹುಣ್ಸೆಹಣ್ಣು ಹುಳಿ ಫ್ರೆಂಡ್ಸ್, ಇದು ಹುಣ್ಸೆಹಣ್ಣು ಹುಳಿ ಗೊತ್ತಲ್ವಾ? ಟೊಮೊಟೊ ಹಾಕಿದ್ರು ಹಾಕ್ಬೋದು, ಇಲ್ಲಾಂದ್ರೆ ಹುಣ್ಸೆ ಹುಣ್ಸೆಹಣ್ಣು ಹುಳಿನೇ ಇಷ್ಟ. ಟೊಮೊಟೊ ಇದೆ, ಆದರೂ ನಾವು ಅವಲಕ್ಕಿಗೆ ಹುಣ್ಸೆಹಣ್ಣು ಹುಳಿ ಹಾಕ್ತಾ ಇದೀವಿ. ನೋಡಿ ಫ್ರೆಂಡ್ಸ್, ಹೇಗಿದೆ ನಮ್ಮ ಅವಲಕ್ಕಿ ಮಾಡುವ ವಿಧಾನ ಫ್ರೆಂಡ್ಸ್ ಇದು. ಚಿಂಟು ಫ್ರೆಂಡ್ಸ್ಗೆ ಹಾಯ್ ಮಾಡು.
ಹಾಯ್ ಮೇಡಮ್ಮ, ಹಾಯ್.
ನೋಡಿ ಫ್ರೆಂಡ್ಸ್, ತುಂಬ ಹಸುವಾಗ್ಬಿಟ್ಟಿದೆ ಮಗುಗೆ, ಹನ್ನೊಂದು ಗಂಟೆ ಆಗಿದೆ, ಸುಮ್ಮನೆ ಕೂತ್ಕೊಂಡಿದ್ದಾಳೆ. ಫ್ರೆಂಡ್ಸ್, ಗ್ಯಾಸ್ ಖಾಲಿ ಆಗಿಬಿಟ್ಟಿತ್ತು, ಮತ್ತು ಗ್ಯಾಸ್ ಬುಕ್ ಮಾಡಿ ಗ್ಯಾಸ್ ಅವರು ಬಂದರು. ಸಾವಿರದ ಒಂಬೈನೂರು ರೂಪಾಯಿ ಗ್ಯಾಸಿಗೆ ಕೊಟ್ಟೆ. ಇವಾಗ ಮತ್ತೆ ನಮ್ಮದು
ಅಡ್ಗೆ.
ಅಡುಗೆ ಸ್ಟಾರ್ಟ್ ಮಾಡ್ತಾ ಇದೀವಿ ಫ್ರೆಂಡ್ಸ್ ಈಗ ಟಿಫನ್. ಫ್ರೆಂಡ್ಸ್, ನಮ್ಮ ಸುಪುತ್ರ ನೋಡಿ ಕರಾಟೆ, ನನ್ನ ಮಗ ಇವತ್ತು ಕರಾಟೆ ಇಲ್ಲ, ತುಂಬ ಉಡಳಗಿರಿ ಮಾಡ್ತವನೆ, ತುಂಬ ಆಟ ಆಡ್ತವನೆ, ತುಂಬ ಮಾತಾಡ್ತವನೆ. ಫ್ರೆಂಡ್ಸ್, ನಮ್ಮ ಸುಪುತ್ರ ಮಾತಾಡ್ತವನೆ.
ಹಾಯ್ ಹಲೋ, ಚೆನ್ನಾಗಿದ್ದೀರಾ?
ಹಾಯ್ ಫ್ರೆಂಡ್ಸ್, ನಮ್ಮ ಸುಪುತ್ರನಿಗೆ ತುಂಬ ಹಸು ಆಗ್ಬಿಟ್ಟಿದೆ. ಮುಖ ಹೇಗೆ ಮಾಡ್ಕೊಂಡಿದೆ ನೋಡಿ ಫ್ರೆಂಡ್ಸ್, ತುಂಬ ಹಸು ಆಗ್ಬಿಟ್ಟಿದೆ. ಹನ್ನೊಂದು ಗಂಟೆ ಆಯಿತು, ಈಗ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಊಟಕ್ಕೆ ರೆಡಿ ಮಾಡ್ತಾ ಇದ್ದಾನೆ ನಮ್ಮ ಸುಪುತ್ರ. ನೋಡಿ, ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾನೆ ಫ್ರೆಂಡ್ಸ್.
ಹಾಕೊಳ್ಳೋದು.
ಅವಲಕ್ಕಿ ರೆಡಿ ಆಯ್ತು ಫ್ರೆಂಡ್ಸ್. ಆಹಾ, ತುಂಬ ಚೆನ್ನಾಗಿದೆ. ಬನ್ನಿ ಫ್ರೆಂಡ್ಸ್, ಅವಲಕ್ಕಿ ಮಾಡಿ ರೆಡಿ ಆಗಿದೆ. ಈಗ ಅವಲಕ್ಕಿ ರೆಡಿ ಆಯ್ತು ಫ್ರೆಂಡ್ಸ್, ತೊಗೊಂಡ್ ಬರ್ತಾ ಇದ್ದಾರೆ ಬಿಸಿ ಬಿಸಿ ಅವಲಕ್ಕಿ ಇವಾಗ. ನೋಡಿ ಫ್ರೆಂಡ್ಸ್, ಹಸು ಆಗ್ಬಿಟ್ಟಿದೆ, ಅವಲಕ್ಕಿ ತಿಂತಾ ಇದೀವಿ ನೋಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಅವಲಕ್ಕಿ ತಿನ್ನೋಣ. ಸಂಡೇ ಇವತ್ತು ಟಿಫನ್ನು. ಅವಲಕ್ಕಿ ಎಲ್ಲ ತಿಂತಾ ಇದೀವಿ ಫ್ರೆಂಡ್ಸ್. ಅವಲಕ್ಕಿ ಚುಂಚ ಹ್ಞೂ ಏನಪ್ಪ, ಇಲ್ಲಿ ಚಟ್ನಿ ಇದೆ ಫ್ರೆಂಡ್ಸ್. ನೋಡಿ, ನಮ್ಮೂರು ನಾರ್ತ್ ಉತ್ತರ ಕರ್ನಾಟಕ ಸ್ಟೈಲ್ ಇದು, ಕಡಲೆ ಚಟ್ನಿ ಇದು. ನೋಡಿ, ಹಾಕೋತಾ ಇದ್ದೀನಿ, ಎಲ್ರಿಗೂ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಆಮೇಲೆ ಇದು ಉಪ್ಪಿನಕಾಯಿ ಇದೆ, ನಮ್ಮೂರಲ್ಲಿ ಫೇವ್ರೆಟ್ ಫ್ರೆಂಡ್ಸ್ ಇದು ಉಪ್ಪಿನಕಾಯಿ ಅಂದರೆ. ನಮ್ಮದು ನ್ಯಾಚುರಲ್ ಆಗಿ ರೆಡಿ ಮಾಡ್ತಾರೆ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಬನ್ನಿ ಟಿಫನ್ ಮಾಡೋಣ, ಎಲ್ಲರೂ ಖುಷಿಯಾಗಿರೋಣ. ಸರ್ವೇ ಜನ ಸುಖಿನೋ ಭವಂತು. ಬನ್ನಿ ಫ್ರೆಂಡ್ಸ್, ಊಟ ಮಾಡಿ ಟಿಫನ್ ಮಾಡೋಣ. ಟೈಮ್ ಆಗಿಬಿಟ್ಟಿದೆ. ವಿಶ್ವ ಹ್ಞೂ ಸೂಪರಾಗಿದೆ ಫ್ರೆಂಡ್ಸ್.
ಕಳ್ಳಿ.
ಎಲ್ಲರೂ ಒಟ್ಟಿಗೆ ಊಟ ಮಾಡಿದ್ರೆ ಒಳ್ಳೇದು ಮನೆಯಲ್ಲಿ. ನೀವು ದಯವಿಟ್ಟು ಎಲ್ಲರೂ ಫ್ಯಾಮಿಲಿ ಜೊತೆ ಊಟ ಮಾಡಿ, ತುಂಬ ಖುಷಿ ಆಗುತ್ತೆ. ಎಲ್ಲರೂ ಸಂತೋಷದಿಂದ ಇರೋಣ. ಮಕ್ಕಳ ಜೊತೆ ಸಂಡೇ ಇದೆ, ಫ್ಯಾಮಿಲಿಗೆ ಪ್ಲಸ್ ಮಕ್ಕಳಿಗೆ ಟೈಮ್ ಕೊಡ್ತಾ ಇದ್ದೀನಿ. ಇವ್ರ ಜೊತೆ ಆಟ ಆಡ್ತೀನಿ ಫ್ರೆಂಡ್ಸ್ ಇವತ್ತು. ಇವರೇ ನಮ್ಮ ಪ್ರಪಂಚ, ಇವರೇ ನಮಗೆಲ್ಲ. ಟಿಫನ್ ಮಾಡಿ ಮಾಡಿಬಿಟ್ಟು ಮತ್ತೆ ಬೇರೆ ರೀಲ್ಸ್ ಮಾಡಬೇಕು. ಇವತ್ತು ಸಂಡೇ ಇದೆ ಫ್ರೆಂಡ್ಸ್. ನೀವು ಟಿಫನ್ ಮಾಡಿ ಖುಷಿಯಾಗಿರಿ
ಅವ್ರೇನು ಮಾಡ್ತಾರೆ?
ಫ್ರೆಂಡ್ಸ್. ಇವ್ ನಮ್ಮ ಕರಾಟೆ ಬಾಯ್, ಇವನೇ ನಮ್ಮ ವಿಡಿಯೋಗ್ರಾಫ್, ವಿಡಿಯೋ ವಿಡಿಯೋ ಮಾಡ್ತಾ ಇರೋದು. ಮುಖ ಹೆಂಗಾಗಿ ನೋಡಿ ಫ್ರೆಂಡ್ಸ್, ಊಟ ಲೇಟ್ ಆಗಿದ್ದಕ್ಕೆ ಮುಖ ಯಾವ ಥರ ಮಾಡಿದ್ ನೋಡಿ ಫ್ರೆಂಡ್ಸ್, ನಗ್ತಾವನೆ ಇವಾಗ. <laughs> ಎಲ್ಲರೂ ಊಟ ಮಾಡ್ತಾ ಇದೀವಿ ಫ್ರೆಂಡ್ಸ್.
ಹ್ಮ್.
ನೋಡಿ ಫ್ರೆಂಡ್ಸ್, ನಾವು ಊಟದ ಮಾಡ್ತಾ ಇದೀವಿ. ನಮ್ಮದು ಚಿಕ್ಕ ಕುಟುಂಬ, ಚೊಕ್ಕ ಕುಟುಂಬ ಫ್ರೆಂಡ್ಸ್.